ಹಾಯ್, ನಮಸ್ಕಾರ. ನಾನಂದ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಒಂದು ಲಾಸ್ಟ್ ಫೋರ್ ಟು ಫೈವ್ ಡೇಸಿಂದ ಎಲ್ಲ ಕಡೆ ಸ್ಪ್ರೆಡ್ ಆಗಿರ್ತಕ್ಕಂಥ ನ್ಯೂಸ್ ಏನು ಅಂತಂದರೆ, ಈ ಒಂದು ಮತ್ತಿಗೋಡು ಆನೆ ಶಿಬಿರದಲ್ಲಿರ್ತಕ್ಕಂಥ ಸೊ ಕುಮ್ಕಿ ಸ್ಪೆಷಲಿಸ್ಟ್ ಅಂತಲೇ ಕನ್ಸಿಡರ್ ಆಗಿದ್ದ ಅಭಿಮನ್ಯು ಜೂನಿಯರ್ ಏನಿದ್ದಾನೋ ಅವನ ಒಂದು ಕಾಲ್ ಫ್ರಾಕ್ಚರ್ ಆಗಿದೆ ಅಂತ. ಹಾಗೆ ಇತ್ತೀಚೆಗೆ ಕ್ಯಾಪ್ಚರ್ ಮಾಡಿ ಸಕ್ಕರೆಬೈಲು ಆನೆ ಶಿಬಿರಕ್ಕೆ ಕರ್ಕೊಂಡೋಗಿ ಅಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದ ವಿಕ್ರಾಂತ್ ಕಾಲಿಗೂ ಕೂಡ ತುಂಬಾ ಗಂಭೀರವಾಗಿರ್ತಕ್ಕಂಥ ಗಾಯ ಆಗಿದೆ ಅನ್ನೋದು. ಹಾಗಾದ್ರೆ ಈ ಒಂದು ವಿಷಯ ಎಷ್ಟರ ಮಟ್ಟಿಗೆ ನಿಜ, ಹಾಗಾದ್ರೆ ಕಾರಣ ಏನು ಇರ್ಬೋದು ಅನ್ನೋದ್ರ ಬಗ್ಗೆ ಸೊ ಇವತ್ತಿನ ವಿಡಿಯೋದಲ್ಲಿ ತಿಳಿಸಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, Abhimanyu zoo ಸೊ ಮತ್ತಿಗೋಡು ಆನೆ ಶಿಬಿರದಲ್ಲಿರ್ತಕ್ಕಂಥ ದೈತ್ಯ ಆನೆ. ಸೊ ಇವನ ವಯಸ್ಸು ಕೇವಲ ಇಪ್ಪತ್ತು ವರ್ಷ. ಆ್ಯಂಡ್ ಸೊ ಇತ್ತೀಚೆಗೆ ಇವರು ಎಲ್ಲ ಒಂದು ಕಾರ್ಯಾಚರಣೆಯಲ್ಲೂ ಕೂಡ ಸಂಪೂರ್ಣವಾಗಿ ಭಾಗವಹಿಸ್ತಾ ಇದ್ದಾನೆ. And heavy daring and dashing. ಸುಮಾರು ಹತ್ತು ಅಡಿ ಹೈಟ್ ಇದ್ದಾನೆ ಆ್ಯಂಡ್ ತೂಕ ಕೂಡ ಎತ್ತರಕ್ಕೆ ತಕ್ಕಷ್ಟು ಹೆವಿ ಆಗಿದ್ದಾನೆ. ಸೊ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಆನೆ ಒಂದು ಕಾಲಿನ ಎಡಕಾಲು ಏನಿದೆಯೋ ಅದು ತುಂಬ ಗಂಭೀರವಾಗಿ ಸೊ ಫ್ರ್ಯಾಕ್ಚರ್ ಆಗಿದೆ ಅಂತಕ್ಕಂಥದ್ದು. ಆ್ಯಂಡ್ ಆ್ಯಕ್ಚುಲಿ ಸೊ ನಾನು ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಷನ್ ಪ್ರಕಾರ ಅದರ ಒಂದು ಕಾಲ್ ಫ್ರ್ಯಾಕ್ಚರ್ ಅನ್ನೋದೇನೋ ಆಗಲಿಲ್ಲ, ಜಸ್ಟ್ ಆ ಒಂದು ಕಾಲು ಉಳುಕಿರೋದು ಅಂತ ನಾವೇನು ಕರಿತೀವಲ್ವ, ಸೊ ಅದು ಮಾತ್ರ ಆಗಿದೆ ಅಂತಕ್ಕಂಥದ್ದು. ಮೇ ಬಿ ಅದು ಇನ್ನೂ ಒಂದು ಒಂದು ಎರಡು ತಿಂಗಳು ಟ್ರೀಟ್ಮೆಂಟ್ ಅನ್ನೋದು ಬೇಕಾಗುತ್ತೆ. ಸೊ ಬಟ್ ಅದಕ್ಕೆ ಏನು ಕೂಡ ಪ್ರಾಬ್ಲಮ್ ಆಗೋದಿಲ್ಲ ಅಂತಕ್ಕಂಥದ್ದು ಸದ್ಯಕ್ಕೆ ಇರ್ತಕ್ಕಂಥ ಒಂದು ಇನ್ಫಾರ್ಮೇಶನ್. ಅದೇ ರೀತಿಯಾಗಿ ನಮ್ಮ ಅಭಿಮನ್ಯು ಜೂನಿಯರ್ ಏನಿದನೋ ಇವನ ಲೆಗ್ ಯಾವ ಥರ ಫ್ರ್ಯಾಕ್ಚರ್ ಆಯಿತು ಅಂತಂದರೆ, ಸೊ ಇನ್ನು ರೆಗ್ಯುಲರ್ ಆಗಿ ಆ ಒಂದು ಫಾರೆಸ್ಟ್ಗೆ ಆಹಾರವನ್ನು ಹುಡ್ಕೊಂಡು ಹೋಗಿರ್ಬೇಕಾದ್ರೆ ಸೊ ಅಲ್ಲಿ ಬೈ ಚಾನ್ಸ್ ಆಗಿ ಇವನ ಕಾಲೇನಿದೆಯೋ ಅಲ್ಲಿ ಒಂದು ಬಿಲ ಇರುತ್ತೆ. ಸೊ ಬಿಲದಲ್ಲಿ ಇರ್ತಾನೆ. ಸೊ ಇಟ್ಟಾಗ ಅಲ್ಲಿ ಮೂಳೆ ಅನ್ನೋದು ಉಳುಕಿದೆ. ಸೊ ಇಲ್ಲಿ ಮೂಳೆ ಯಾವುದೇ ಕಾರಣಕ್ಕೂ ಫ್ರ್ಯಾಕ್ಚರ್ ಆಗಿಲ್ಲ, ಜಸ್ಟ್ ಉಳುಕಿದೆ ಅಂತ ಅಲ್ಲಿರ್ತಕ್ಕಂಥವ್ರು ಹೇಳಿದ್ರು. ಆ್ಯಂಡ್ ಸಕ್ಕರೆ ಬೈಲು ಆನೆ ಶಿಬಿರದಲ್ಲಿರ್ತಕ್ಕಂಥ ವಿಕ್ರಾಂತ್ ಆ್ಯಂಡ್ ಆ್ಯಕ್ಚುಲಿ ಸೊ ಇದ್ರ ಬಗ್ಗೆ ನಾವು ಮಾತಾಡಲೇಬೇಕಾಗ್ತದೆ. ಇವನು ರೀಸೆಂಟಾಗಿ ನಾವು ಕಾಜೂರು ಕರ್ಣನ್ನು ಕೂಡ ಕ್ಯಾಪ್ಚರ್ ಮಾಡಿ ಕ್ರಾಲಲ್ಲಿ ಆಗಿರ್ಬೇಕಾದ್ರೆ ಅವನ ಒಂದು ಕಾಲಿಂದ ಒಂದು ಗೀವು ಅನ್ನೋದು ಏನಾಗ್ತಿತ್ತಪ್ಪ ಅಂತಂದ್ರೆ ಸೊ ಹೊರಗಡೆ ಬರ್ತಾ ಇತ್ತು. ರೀಸನ್ ಏನಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಜನ ಏನ್ ಮಾಡ್ತಿದ್ರು ಅಂತಂದ್ರೆ ಆ ಒಂದು ಆನೆ ಕಾಲಿಗೆ ಸೊ ಗುಂಡನ್ನ ಹೊಡಿತಿದ್ರು. ಸೊ ಅದೇ ಸಿಚುವೇಶನ್ ನಮ್ಮ ವಿಕ್ರಾಂತ್ಗೂ ಕೂಡ ಆಗಿದೆ. ಆ್ಯಂಡ್ ಅಟ್ ಪ್ರೆಸೆಂಟ್ ನನಗೆ ಅನ್ಸಿದ ಪ್ರಕಾರ ಏನಪ್ಪಾ ಅಂತಂದ್ರೆ ಸೊ ವಿಕ್ರಾಂತನ ಕ್ಯಾಪ್ಚರ್ ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಯಿತು ಅಂತ. If in case ಅವನನ್ನ ನಾವು ಹಾಗೇ ಬಿಟ್ಟಿದ್ರೆ ಆ ಒಂದು ಗುಂಡು ಅದೇ ಕಾಲಲ್ಲಿದ್ದು ಇನ್ನೂ ತೀವ್ರವಾದ ಒಂದು ನೋವು ಕೊಟ್ಟು ಸೊ ವಿಕ್ರಾಂತ್ ಒಂದು ಪ್ರಾಣಕ್ಕೆ ಅಪಾಯ ಆಗತಕ್ಕಂಥ ಒಂದು ಸಾಧ್ಯತೆ ಇರ್ತಿತ್ತು. ಅಟ್ ಪ್ರೆಸೆಂಟ್ ಸೊ ವಿಕ್ರಾಂತ್ ಕಾಲಿಂದ ಹೊರಗಡೆ ಇದ್ದಾನೆ. ಆ್ಯಂಡ್ ಹಾಗೆ ಅವನ ಕಾಲಿನಿಂದ ಆ ಒಂದು ಇದನ್ನು ಹೊರಗಡೆ ತೆಗೆದಿದ್ರೆ ಆಲ್ಮೋಸ್ಟ್ ಸ್ವಲ್ಪ ಗಾಯ ಆಗಿರೋದು ನಿಜ. ಸೊ ಕೀವು ತುಂಬಾನೇ ಬರ್ತಾ ಇದೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಅದು ಕೂಡ ವಾಸಿ ಆಗತಕ್ಕಂಥ ಒಂದು ಚಾನ್ಸಸ್ ಇದೆ. ಸ್ನೇಹಿತರೆ, ನಾನು ಓವರಾಲ್ ಆಗಿ ಹೇಳೋದೇನು ಅಂತಂದರೆ, ಸೊ ನಮ್ಮ ಕ್ಯಾಂಪಲ್ಲಿರ್ತಕ್ಕಂಥ ನಮ್ಮ ಆನೆಗಳ ಒಂದು ಮೆಡಿಕಲ್ ಫೆಸಿಲಿಟಿ ಅನ್ನೋದೇನಪ್ಪ ಅಂತಂದರೆ ಸೊ ಇಂಪ್ರೂವ್ ಆಗಲೇಬೇಕು. ಸೊ ಇಲ್ಲಿ ಅಧಿಕಾರಿಗಳನ್ನು ನಾವು ದೂಷಣೆ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವರು ಯಾವ ಅಗತ್ಯತೆ ಏನಿದೆಯೋ ಅವೆಲ್ಲವೂ ಕೂಡ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೀತಾ ಇರ್ತಾರೆ. ಸೊ ಅದಕ್ಕೆ ಸ್ಪಂದನೆ ಮಾಡಬೇಕಾಗಿರೋದು ಸರ್ಕಾರ. ಸೊ ಆಲ್ಮೋಸ್ಟ್ ನನಗೆ ಅನಿಸಿದ ಪ್ರಕಾರ ಸೊ ಎಲ್ಲ ಕ್ಯಾಂಪ್ಗಳಲ್ಲೂ ಕೂಡ ಏನಪ್ಪ ಅಂತಂದ್ರೆ ಒಂದು ಬೇಸಿಕ್ ಫೆಸಿಲಿಟಿ ಅಂತ ಇದೆ ನಿಜ, ಬಟ್ ಎಮರ್ಜೆನ್ಸಿ ಅಂತ ಫೆಸಿಲಿಟೀಸ್ ಬಂದಾಗ ಸೊ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಕೊರತೆ ಅನ್ನೋದು ನಿಜ. ಆದಷ್ಟು ಬೇಗ ಸೊ ಇಂತಹ ಒಂದು ಎಮರ್ಜೆನ್ಸಿ ಫೆಸಿಲಿಟೀಸ್ ಏನಿದೆಯೋ ಅದನ್ನು ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಸೊ ಅನ್ಕೊಳ್ತಾ ಈ ಒಂದು ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.